Hi friends, welcome to my YouTube channel. ಇವತ್ತು ಹೆಸರುಬೇಳೆ ದೋಸೆ ಮಾಡೋದನ್ನು ತೋರಿಸ್ಕೊಡ್ತೀನಿ. ರಾತ್ರಿಯೇ ಮೂರು ಕಪ್ ಹೆಸರುಬೇಳೆ, ಒಂದು ಕಪ್ ಉದ್ದಿನಬೇಳೆ ನೆನೆ ಇಡಬೇಕು. ಬೆಳಗ್ಗೆ ಎದ್ದು ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡ್ಕೊಂಡು ದೋಸೆ ಹಿಟ್ಟಿನ ಹದಕ್ಕೆ ಈ ಥರ ಮಿಕ್ಸಿ ಮಾಡಿಕೊಂಡು ಸ್ವಲ್ಪ ಬೇಕಾದರೆ ನೀರು ಹಾಕ್ಕೋಬೋದು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಚಿಟಿಕೆ ಸೋಡಾ ಹಾಕ್ಕೋಬೇಕು. ಹಾಕ್ಕೊಂಡು ದೋಸೆ ಹುಯ್ಬೇಕು ನೋಡಿ. ದೋಸೆ ಹಂಚನ್ನು ಇಟ್ಟಿದ್ದೀವಿ ನೋಡಿ. ಎಲ್ಲ ಮಿಕ್ಸಿ ಇದು ಕಲಸಿ ಕಲಿಸ್ಬೇಕು ಚೆನ್ನಾಗಿ. ಈಗ ದೋಸೆ ಹಂಚು ಕಾಯ್ತಾ ಇದೆ ನೋಡಿ. ದೋಸೆ ಹಾಕಿದ್ದೀವಿ. ಆಮೇಲೆ ಸಣ್ಣಗೆ ಹೆಚ್ ಈರುಳ್ಳಿ, ಕೊತ್ತಂಬರಿ ಸಣ್ಣಗೆ ಹೆಚ್ಕೋಬೇಕು. ಅದಕ್ಕೆ ಶುಂಠಿ ಕೂಡ ಸ್ವಲ್ಪ ಸಣ್ಣಗೆ ತುರಿದು ಹಾಕ್ಕೋಬೇಕು. ಆ ಮೂರೂ ಈ ದೋಸೆ ಮೇಲೆ ಹಾಕಬೇಕು. ಆಮೇಲೆ ನೋಡಿ, ಈರುಳ್ಳಿ, ಕೊತ್ತಂಬರಿ, ಶುಂಠಿ ರೆಡಿಯಾಗಿದೆ. ಈಗ ಅದ್ರ ಮೇಲೆ ಹಾಕ್ತಾಯಿದ್ದೀವಿ, ದೋಸೆ ಮೇಲೆ ಹಾಕಿದ್ದೀವಿ. ತುಂಬ ಟೇಸ್ಟಿಯಾಗಿರುತ್ತೆ ದೋಸೆ. ಹೆಸರುಬೇಳೆ ದೋಸೆ ಇದು. ಗ್ರೀನ್ ಹೆಸರಾದರೂ ಹಾಕ್ಬೋದು, ಹೆಸರುಬೇಳೆ ಆದರೂ ಹಾಕ್ಬೋದು, ಅಥವಾ ಯೆಲ್ಲೋ ಕಲರ್ ಇರುತ್ತಲ್ಲ ಅದಾದರೂ ಹಾಕ್ಬೋದು. ಆಮೇಲೆ ಒಂದು ಕಪ್ ಉದ್ದಿನಬೇಳೆ ಹಾಕಬೇಕು. ನೋಡಿ, ದೋಸೆ ಹಾಕಿದ್ದೀವಿ, ಮುಚ್ಚಿಟ್ಟಿದ್ದೀವಿ, ಆಗ್ತಾಯಿದೆ. ಈಗ ದೋಸೆ ಆಗಿದೆ. ಅದನ್ನು ಪ್ಲೇಟ್ಗೆ ಸರ್ವ್ ಮಾಡ್ತಾಯಿದ್ದೀವಿ ನೋಡಿ. ದೋಸೆ ಹೀಗಾಗಿದೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಮಾಡಿ ನೋಡಿ. ಅದಕ್ಕೆ ಶೇಂಗಾ ಚಟ್ನಿ ಮಾಡಿದ್ದೀವಿ. ಶೇಂಗಾ ಚಟ್ನಿ ಮತ್ತು ಇದು ಮೇಲೆ ಒಂದು ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ತಿಂದರೆ ಇನ್ನೂ ತುಂಬ ಟೇಸ್ಟಿಯಾಗಿ. ಬೆಣ್ಣೆ ಅಥವಾ ತುಪ್ಪ ಏನಾದರೂ ಹಾಕ್ಕೋಬೋದು. ಟೇಸ್ಟ್ ನೋಡ್ತಾಯಿದ್ದೀನಿ, ತುಂಬ ಚೆನ್ನಾಗಾಗಿದೆ. ನೀವು ಮಾಡಿ ನೋಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.